Hello friends, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಈ ದಿನ ನಾವು ಪಿಜನ್ ಕಂಪ್ನಿಯ ಒಂದು 4 ಬರ್ನರ್ ಗ್ಲಾಸ್ ಟಾಪ್ನ ಯಾವ ಥರ ಸರ್ವಿಸ್ ಮಾಡ್ತೀವಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಇದು ಒಂದು ಜೋರಾಗಿ ಆನ್ ಆಗ್ತಾ ಇದೆ. ಸೊ ಇವು ಮೂರು ಕೂಡ slow ಆಗಿದೆ. ಸೊ ಈಗ ನೋಡಿ, ನಾನು ಇದು ಯಾವ ಥರನ ರೆಡಿ ಮಾಡ್ತೀನಂತ. ಫಸ್ಟ್ ಇವು ಬರ್ನಲ್ನ ಓಪನ್ ಮಾಡ್ಕೊಳ್ತೇನೆ. ಸೊ ನೋಡಿ, ಈ ಬರ್ನಲ್ನ ನಾನು ರಿಪ್ಲೇಸ್ ಮಾಡ್ತೇನೆ. ಸೊ ಇದು ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಈ ಥರ ಜಟ್ಗಳನ್ನ ನಾವು ಚೇಂಜ್ ಮಾಡ್ತೇವೆ. ಸೊ ಮೇನ್ ಇದು ಬಿಗ್ ಬರ್ನಲ್ಲಿಗೆ 77 ನಂಬರ್ ಜಟ್ಗಳು ಬರ್ತವೆ. ಸೊ ಸ್ಮಾಲ್ ಬರ್ನಲ್ಗೆ 58 ನಂಬರ್ ಜಟ್ಗಳು ಬರ್ತವೆ. ಸೊ ಇದನ್ನು ನಾವು ರಿಪ್ಲೇಸ್ ಮಾಡ್ತೇವೆ. ಸೊ ನಮಗೆ ಜಾಸ್ತಿ ಬೆಂಕಿ ಬೇಕಪ್ಪ ಅಂದರೆ ಸೊ ನೀವು 85 ನಂಬರ್ನ ಹಾಕ್ಬೋದು ಬಿಗ್ ಬರ್ನಲ್ನಲ್ಲಿ. ಸೊ ಸ್ಮಾಲಲ್ಲಿ ನಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ 77 ನಂಬರ್ ಹಾಕ್ಬೋದು. ರಿಪ್ಲೇಸ್ ಮಾಡ್ಬೋದು 77ಲಿಂದ 85ವರೆಗೆ, ಹಾಗೂ ಸಣ್ಣ ಬರ್ನಲ್ನಲ್ಲಿ 58ಇಂದ 77ವರೆಗೆ. ಈ ಥರ ನೀವು ಜಟ್ನ ಚೇಂಜ್ ಮಾಡಿದರೆ ನಿಮಗೆ 100% ಚೆನ್ನಾಗಿ ಅದು ಉರಿ ಬರುತ್ತೆ. 85ಗಿಂತ ನೀವು ಜಾಸ್ತಿನ ಜಟ್ ಯೂಸ್ ಮಾಡಿದ್ರೆ ಸೊ ಅಲ್ಲಿ ರೆಡ್ಡಾಗಿ ಫ್ಲೇಮ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪಾತ್ರೆಗಳು ಕರ್ರಗಾಗೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಈ ಥರ ನಾವು ಪ್ರೆಷರ್ ಕೂಡ ಚೆಕ್ ಮಾಡ್ತೇವೆ. ಸೊ ಪ್ರೆಷರ್ ಇದು ಕರೆಕ್ಟಾಗಿ ಬರ್ತಾ ಇದೆ. ಸೊ ನಾವು ಜಟ್ಗಳು ಚೇಂಜ್ ಮಾಡಿದರೆ ಸಾಕು, ನಮ್ಮ ಫ್ಲೇಮು ಕರೆಕ್ಟಾಗಿ ಬರಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಜಟ್ಗಳು ನಿಮಗೆ ಕೇವಲ ಮಾರ್ಕೆಟಲ್ಲಿ ರಿಟೇಲಲ್ಲಿ ಒಂದು 10 to 15 ರುಪೀಸಿಗೆ ಸಿಗ್ತವೆ. ಈ ಥರ ಫಿಟ್ಟಿಂಗ್ ಮಾಡ್ಕೊಳ್ತೇನೆ. ಸೊ ಗ್ಲಾಸ್ ಟಾಪಲ್ಲಿ ಅಲ್ಯೂಮಿನಿಯಂ ಪೈಪ್ಗಳು ಜಾಸ್ತಿಯಾಗಿ ಯೂಸ್ ಆಗ್ತವೆ. ಸೊ ಈ ಪೈಪ್ಗಳು ನಾವು ಸ್ಮೂತಾಗಿ ಟೈಟ್ ಮಾಡಬೇಕು. ಸೊ ನೋಡಿ, ಇದು ಅಲ್ಯೂಮಿನಿಯಂ ಪೈಪ್ಗಳಾಗ್ತಾ ಇರ್ತವೆ. ಸೊ ನಾವು ಜಟ್ಗಳು ಚೇಂಜ್ ಮಾಡಬೇಕಾದ್ರೆ ಇದು ಈಸಿಯಾಗಿ ನಾವು ಫಿಟ್ ಮಾಡ್ಬೋದು. ಸೊ ನೀವು ಜಟ್ಟು ಚೇಂಜ್ ಮಾಡಿದರೆ ಸಾಕು, 90% ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ನೋಡಿ, ಗ್ಯಾಸ್ ಕಾಕಲ್ಲಿ ಕರೆಕ್ಟಾಗಿ ಪ್ರೆಷರ್ ಬರ್ತಾ ಇದೆ.
ಸೊ ನೋಡಿ ಫ್ರೆಂಡ್ಸ್, ನಾವು ಆಲ್ಮೋಸ್ಟ್ ಎಲ್ಲ ಜಟ್ಗಳನ್ನ ಚೇಂಜ್ ಮಾಡಿದ್ದಾಯಿತು. ಸೊ ಈಗ ಫೈನಲ್ ಫಿಟ್ಟಿಂಗ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಇಂಥ ಗ್ಲಾಸ್ ಟಾಪ್ಗಳು ನೀವು ಕೇವಲ ಒಂದು 40-50 ರುಪೀಸಲ್ಲಿ ಈಸಿಯಾಗಿ ಫಿಟ್ಟಿಂಗ್ ಮಾಡ್ಬೋದು. ಸೊ ನಾವು ಜಟ್ಟಷ್ಟೇ ಚೇಂಜ್ ಮಾಡಿದ್ದೇವೆ. ಈಗ ನಾವು ಫ್ಲೇಮ್ ಕೂಡ ಚೆಕ್ ಮಾಡಿ ತೋರಿಸ್ತೇನೆ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಬೆಂಕಿ ಬರಲಿಕ್ಕೆ ಕಾರಣ ಸೊ ಪೈಪ್ನಲ್ಲಿ ಕಸ ಕುಂತಿರುತ್ತೆ. ಇಂಥ ಪೈಪಲ್ಲಿ ಕಸ ಕುಂತ್ರೆ ಈ ಥರ ಫಾಲ್ಟ್ ಬರುತ್ತೆ. ಸೊ ಇದನ್ನು ನಾವು ಈ ಥರ ಕ್ಲೀನಾಗಿ ಡಸ್ಟನ್ನ ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ಇದು ಸಾಲ್ವ್ ಆಗುತ್ತೆ. ನಾನೀಗ ನಿಮ್ಮ ಮುಂದೆ ರೆಡಿ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ಕೆಂಪು ಫ್ಲೇಮ್ ಬಂದರೆ ನೀವು ಈ ಬರ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅದು ಯಾವುದೇ ಗ್ಯಾಸ್ ಆಗಿರಲಿ, ಸ್ಟೀಲ್ ಟಾಪ್ ಆಗಿರಲಿ, ಗ್ಲಾಸ್ ಟಾಪ್ ಆಗಿರಲಿ, ಈ ಥರ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಈ ಪ್ರಾಬ್ಲಮ್ ಮಾತ್ರ ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ಈಗ ನಾನು ನಿಮಗೆ ಪ್ರಾಕ್ಟಿಕಲ್ ಆಗಿ ಇದರಲ್ಲಿ ನಾನು ತೋರಿಸ್ತೇನೆ ನೋಡಿ. ಸೊ ಇದಿಷ್ಟು ಕ್ಲೀನ್ ಮಾಡಿದರೆ ಸಾಕು, ನಿಮಗೆ ಈ ಥರ ಕೆಂಪು ಸೊ ರೆಡ್ ಫ್ಲೇಮ್ ಬರೋದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಸೊ ಇಷ್ಟು ಮಾಡಿದರೆ ಸಾಕು, ನಿಮಗೆ ಇಷ್ಟು ಕ್ಲೀನಾಗಿ ಬ್ಲೂ ಫ್ಲೇಮೇ ಬರುತ್ತೆ. ಸೊ ಬ್ಲೂ ಫ್ಲೇಮ್ನಿಂದ ಪಾತ್ರೆಗಳು ಕರ್ರಗಾಗಲ್ಲ. ಸೊ ಕೆಂಪು ಫ್ಲೇಮ್ ಬಂದರೆ ಮಾತ್ರ ಪಾತ್ರೆಗಳು ಕರ್ರಗಾಗ್ತವೆ. ಸೊ ಇದು ಇಷ್ಟೇ ನೋಡಿ, ಎಷ್ಟು ಈಸಿಯಾಗಿ ನಾವು ಇದನ್ನು ಸರ್ವಿಸ್ ಮಾಡಿ ತೋರಿಸಿದ್ದೀವಿ. ಸೊ ಇಂಥದೇ ವೀಡಿಯೋಸ್ನ ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸೊ ನೋಡಿ ಫ್ರೆಂಡ್ಸ್, ಈಸಿಯಾಗಿ ಗ್ಯಾಸ್ ಒಲೆನ ಯಾವ ಥರ ಸರ್ವಿಸ್ ಮಾಡಬೇಕಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಇಂಥದೇ ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಹೊಸ ಹೊಸ ವಿಡಿಯೋ ಹಾಕಿದರೆ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.